ವೀಕ್ಷಕರೇ, ಮನೆಯಲ್ಲಿ ದುಡ್ದಂಥ ಹಣ ಉಳಿತಾಯ ಆಗ್ತಾ ಇಲ್ಲ, ಖರ್ಚು ಮೇಲೆ ಖರ್ಚುಗಳು ಆಗ್ತಾ ಇದೆ, ಹೌದಾ? ಬೆಳಿಗ್ಗೆ 500 ರೂಪಾಯಿ ಇದ್ದರೆ ಸಾಯಂಕಾಲ 100 ರೂಪಾಯಿ ಉಳಿತಾ ಇಲ್ಲ, ಹೌದಾ? ಆಮೇಲೆ ಮನೆಯಲ್ಲಿ ಕಿರಿಕಿರಿ ನೆಮ್ಮದಿಗಳು ತುಂಬ ಕಾಡ್ತಾ ಇದೆ, ಸಾಲ ಆಗ್ತಾ ಇದೆ, ಹೌದಾ? ಮತ್ತು ಯಾವುದಾದ್ರೂ ಕೆಲಸಗಳು ಮಾಡ್ತಾ ಇದ್ರೆ ಕರೆಕ್ಟಾಗಿ ಕೆಲಸಗಳು ಆಗ್ತಾ ಇಲ್ಲ, ಅಂದ್ಕೊಂಡಿರೋ ಕಾರ್ಯಗಳು ವಿಳಂಬ ಆಗ್ತಾ ಇದ್ರೆ ವೀಕ್ಷಕರೇ, ಇವತ್ತು ಈ ಒಂದು ತಂತ್ರವನ್ನು ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಈ ಒಂದು ಮೂರ್ತಿ ನಿಮ್ಮ ಮನೆಯಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಿದ್ರೆ ವೀಕ್ಷಕರೇ, ಪ್ರತಿಷ್ಠಾಪನೆ ಮಾಡಿದ್ರೆ ಈ ಒಂದು ಮೂರ್ತಿಯನ್ನ ನಿಮ್ಮ ಮನೆಯಲ್ಲಿ ನೆಮ್ಮದಿ, ಶಾಂತಿ, ಧನಮೂಲ ಹಣ ನಿಮ್ಮ ಮನೆಗೆ ಹರಿದು ಬರುತ್ತೆ. ನಿಮ್ಮ ಕೈಯಲ್ಲಿ ಒಂದು ನಾಲ್ಕು ಕಾಸು ಓಡಾಡುತ್ತೆ. ಮನೆಯಲ್ಲಿ ಜಗಳ ಕಿರಿಕಿರಿ ಏನಾದರೂ ಇದ್ದರೆ ಅವೆಲ್ಲ ಸಂಪೂರ್ಣವಾಗಿ ನಿಮ್ಮ ಮನೆಯಲ್ಲಿ ಒಂದು ನೆಮ್ಮದಿಕರ ವಾತಾವರಣ ಸೃಷ್ಟಿಯಾಗಿ ಅವೆಲ್ಲ ಕಡಿಮೆ ಆಗುತ್ತೆ. ವೀಕ್ಷಕರೇ, ಯಾವುದು ಗೊತ್ತಾ? ಈ ನಿಮಗೆ ಗೊತ್ತಿರಬಹುದು, ಲಾಫಿಂಗ್ ಬುದ್ಧ ಅನ್ನೋ ಒಂದು ಮೂರ್ತಿ. ವೀಕ್ಷಕರೇ, ಈ ಒಂದು ಮೂರ್ತಿಯನ್ನ ನಿಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಸಾಕು, ಹೌದಾ? ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಪ್ರತಿ ಒಂದು ಸೋಮವಾರ, 5 ಸೋಮವಾರ ಆ ಮೂರ್ತಿಯನ್ನ ಪೂಜೆ ಮಾಡಬೇಕು. ಅದು ಸಕ್ಕರೆ, ಅದರ ಮೇಲೆ ಸಕ್ಕರೆಯನ್ನು ಹಾಕಿ ಪೂಜೆಯನ್ನ ಮಾಡಿ ನಿಮ್ಮ ಮನೆಯಲ್ಲಿ ಆಗುವಂಥ ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ವೀಕ್ಷಕರೇ, ಆಮೇಲೆ ಎಲ್ಲ ರೀತಿಯ ನಿಮ್ಮ ಏನು ಪ್ರಾಬ್ಲಮ್ ನಿಮ್ಮ ಜೀವನದಲ್ಲಿ ಕಾಡ್ತಾ ಇರುತ್ತೆ ಅವೆಲ್ಲ ಪರಿಹಾರ ಆಗುತ್ತೆ. ಈ ಕೇವಲ ಈ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಬೇಕಾದ್ರೆ ಮಾಡಿ ನೋಡಿ ಯಾವ ಥರ ಅದರದ್ದು ಫಲಿತಾಂಶ ನಿಮ್ಮ ಮನೆ ಮೇಲೆ ಆ ಲಾಫಿಂಗ್ ಬುದ್ಧ ಅನ್ನೋದು ಯಾವ ಥರ ಪರಿಣಾಮ ಬೀರುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ವೀಕ್ಷಕರೇ, ನಿಮಗೆ ನಿಮ್ಮ ಸಾಲ ತೀರು ಹೋಗಬೇಕು, ನಿಮ್ಮ ಆರ್ಥಿಕ ಸಮಸ್ಯೆಗಳು ಪರಿಹಾರ ಆಗಬೇಕಂದ್ರೆ ಈ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಆಮೇಲೆ ನೋಡಿ ಅಂತ ಹೇಳ್ತಾ ವೀಕ್ಷಕರೇ, ನಮಸ್ಕಾರ, ಧನ್ಯವಾದಗಳು.